ಹಲೋ ಎವ್ರಿವನ್, ನಮಸ್ತೆ ಎಲ್ರಿಗೂ. Welcome or welcome back to my YouTube channel. So ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇದು ನನ್ನ ಸಂಡೇ ವ್ಲಾಗ್ ಆಗಿರುತ್ತೆ. ಸೊ ಮಾರ್ನಿಂಗ್ ಎದ್ದ ತಕ್ಷಣ ಸ್ವಲ್ಪ ಆಚೆ ಬಂದು ಫ್ರೆಶ್ ಗಾಳಿ ತಗೊಳ್ಳಿ ಅಂದ್ರೆ ಸಮಾಧಾನ ಆಗಲ್ಲ. ಸೊ ಆಚೆ ಬಂದು ಫ್ರೆಶ್ ಆಗಿ ಗಾಳಿ ತಗೊಂಡು ಆಚೆದೆಲ್ಲ ಕಸ ಗುಡಿಸ್ಬಿಟ್ಟು ಸ್ವಲ್ಪ ವಾಕ್ ಹೋಗ್ಬಿಟ್ಟು ಬರೋಣ ಅಂತ ವಾಕ್ ಹೋಗ್ತಾ ಇದ್ದೀನಿ. ಸೊ ಬುಜ್ಜಿ ಪಾಪ ಮತ್ತೆ ಅಕ್ಕ ಬಂದಿದ್ದಾರೆ. ನೆನ್ನೆ ಬಂದರು, ಬಟ್ ನೆನ್ನೆಯಿಂದ ವ್ಲಾಗ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಸೊ ಹಾಗಾಗಿ ಸಂಡೇ ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಾನು ವಾಕ್ ಮುಗಿಸ್ಕೊಂಬರೋಷ್ಟರಲ್ಲಿ ಬುಜ್ಜಿ ಮಲಗಿದ್ದವನು ಎದ್ದು ಆಟ ಆಡ್ಕೊಂಡಿದ್ದ. ಹಾಗೆ ಅಜ್ಜಿ ಸ್ವಲ್ಪ ಪಲ್ಯ ಮಾಡಬೇಕಾಗಿತ್ತು, ಆಲೂಗಡ್ಡೆ ಮೊಟ್ಟೆ ಪಲ್ಯ. ಅದನ್ನ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ರು. ನಾನು ಕೂಡ ಕಾಫಿ ಮಾಡ್ಕೊಂಡು ಸ್ವಲ್ಪ ಆಚೆ ಕುತ್ಕೊಂಡು ಕುಡಿಯೋಣ, ಪಾಪುನು ಫ್ರೆಶ್ ಗಾಳಿ ತಗೊಳ್ಳಿ, ಲೈಟಾಗಿ ಬಿಸಿಲು ಬರ್ತಾ ಇತ್ತು. ಸೊ ಆ ಬಿಸಿಲು ಕೂಡ ಮಕ್ಳಿಗೆ ಒಳ್ಳೇದಲ್ವಾ, ಸೊ ಹಂಗಾಗಿ ಆ ಬಿಸಿಲು ತಗೊಳ್ಳಿ ಅಂತ ಮಗನೂ ಸಹ ಕೂರಿಸ್ಕೊಂಡಿದ್ವಿ. ಅಕ್ಕ ಅಜ್ಜಿನ ಕೇಳಿದ್ರು, ಆಲೂಗಡ್ಡೆಗೆ ಮೊಟ್ಟೆ ಹಾಕಿ ಪಲ್ಯ ಮಾಡ್ಕೊಡು, ತಿನ್ನೋಕ್ ಚೆನ್ನಾಗಿರುತ್ತೆ, ನಂಗೆ ಇಷ್ಟ ಅಂತ. ಸೊ ಹಂಗಾಗಿ ಅಜ್ಜಿ ಮಾಡ್ಕೊಡ್ತಾ ಇದ್ರು. ನೋಡಿ ಇಲ್ಲಿ ನಮ್ ಬ್ರೋನು ಮಲ್ಕೊಂಡಿದ್ಲು, ಬಂದ್ ನನ್ ಸುಮ್ನೆ ಹೆಜ್ಜೆ ಸೌಂಡ್ ಮಾಡಿದ ತಕ್ಷಣ ಪಾಪ ಬೆಚ್ಚ ಬಿದ್ದು ಎದ್ಬಿಟ್ಲು. ಹಂಗೆ ಅವಳಿಗೆ ಬಿಸ್ಕೆಟ್ ಕೊಟ್ಟೆ. ಅದನ್ನೆಲ್ಲ ಮುಗಿಸ್ಕೊಂಡು ಹೋಗೋಷ್ಟ್ರಲ್ಲಿ ನಮ್ಮ ಪಾಪು ಸಹ ಎದ್ದು ಆಟ ಆಡ್ತಿದ್ದ. ಅವನಿಗೂ ಸಹ ಹಾಲು ಕೊಟ್ಟೆ, ಕುಡ್ಕೊಂಡು ಅವನು ಆಟ ಆಡ್ಕೊಂಡು ಕೂತಿದ್ದ. ಈಗ ಒಂದ್ ಕಡೆ ಅಜ್ಜಿ ಸಹ ಎಲ್ಲಾನು ರೆಡಿ ಮಾಡ್ಕೊಳಕ್ ಸ್ಟಾರ್ಟ್ ಮಾಡಿದ್ರು ಪಲ್ಯ ಮಾಡೋದಕ್ಕೆ. ಸೊ ಬನ್ನಿ ಹೇಗ್ ಮಾಡ್ತಿದಾರೆ ಅಂತ ನೋಡೋಣ. ಒಂದ್ ಕಡೆಗೆ ಎಣ್ಣೆ ಹಾಕಿ, ಎಣ್ಣೆ ಎಲ್ಲ ಬಿಸಿ ಆದ್ಮೇಲೆ ಸಾಸಿವೆ ಹಾಕೋಬೇಕು. ಸಾಸಿವೆ ಸಿಡಿದ ಮೇಲೆ ನಾವು ಹೆಚ್ಚಿಟ್ಕೊಂಡಿದಂತಹ ಈರುಳ್ಳಿ, ಕರ್ಬೇವಿನ ಸೊಪ್ಪು ಎಲ್ಲ ಹಾಕಬೇಕು. ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಅದು ಹೆಂಗಂದ್ರೆ ಆನಿಯನ್ ಫುಲ್ ಕೆಂಪು ಕಲರ್ ಆಗಬೇಕು, ಅಷ್ಟು ಫ್ರೈ ಮಾಡಬೇಕು. ಅದೆಲ್ಲ ಫ್ರೈ ಆದ್ಮೇಲೆ ಒಣಮೆಣಸಿನ್ಕಾಯಿ ಏನು ತೆಗೆದಿಟ್ಕೊಂಡಿರ್ತೀವಲ್ಲ, ಸೊ ಅದನ್ನ ಆ್ಯಡ್ ಮಾಡ್ಕೋಬೇಕು. ಹಸಿಮೆಣಸಿನ್ಕಾಯಿ ಬೇಕು ಅನ್ನೋರು ಅದನ್ನು ಸಹ ಆ್ಯಡ್ ಮಾಡ್ಕೋಬೋದು. ನಾವು ಜಾಸ್ತಿ ಹಸಿಮೆಣಸಿನ್ಕಾಯಿ ಯೂಸ್ ಮಾಡಲ್ಲ, ಸೊ ಹಾಗಾಗಿ ಒಣಮೆಣಸಿನ್ಕಾಯಿನ ಹಾಕೊಳ್ತಿದೀವಿ. ಅದು ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ಅಜ್ಜಿ ಅಂತೂ ಫುಲ್ ಫ್ರೈ ಆಗೋವರೆಗೂ ಬಿಡಲ್ಲ. ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ತಾರೆಲ್ಲಾನು. ಸೊ ಎಲ್ಲ ಫ್ರೈ ಆದ್ಮೇಲೆ ಒಂದು ಐದರಿಂದ ಆರು ಮೊಟ್ಟೆನ ಒಡೆದು ಎತ್ತಿಟ್ಕೊಂಡಿದ್ರು, ಅದನ್ನ ಆ್ಯಡ್ ಮಾಡ್ತಿದ್ದಾರೆ. ಇದನ್ನು ಸಹ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾರೆ. ಎಗ್ ಬುರ್ಜಿ ಬರುತ್ತಲ್ಲ, ಸೊ ಆ ಟೈಪಲ್ಲಿ ಆಗ್ಬೇಕು ಅದು. ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ತಾನೆ ಇರ್ತಾರೆ. ಸೊ ನೋಡಿ ಫುಲ್ ಕ್ಲೀನಾಗೆಲ್ಲ ಫ್ರೈ ಮಾಡಾದ್ಮೇಲೆ ಆ್ಯಕ್ಚುಲಿ ಈ ಪ್ರೋಸೆಸ್ಸಲ್ಲಿ ನಾವು ಉಪ್ಪು ಮತ್ತೆ ಸ್ವಲ್ಪ ಧನಿಯಾ ಪೌಡರು, ಬರೀ ಧನಿಯಾ ಪೌಡರ್ ಮಾತ್ರ ಆ್ಯಡ್ ಮಾಡ್ಕೋಬೇಕು, ನಂದು ಸ್ಕಿಪ್ ಆಗಿದೆ. ಸೊ ಹಾಗೆ ಕೊತ್ತಂಬರಿ ಸೊಪ್ಪು ಮತ್ತೆ ಪುದೀನ ಸೊಪ್ಪು ಇಷ್ಟನ್ನು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಇದನ್ನು ಕೂಡ. ಇದೆಲ್ಲ ಫ್ರೈ ಆಗ್ತಿದ್ದಂಗೆ ನಾವು ಆಲೂಗಡ್ಡೆನ ಬೇಯಿಸಿ ಎತ್ತಿಟ್ಕೊಂಡಿರ್ತೀವಲ್ಲ, ಸೊ ಅದನ್ನ ಸಿಪ್ಪೆ ತೆಗೆದು ನೀಟಾಗಿ ಸ್ಮ್ಯಾಶ್ ಮಾಡ್ಕೊಂಡು ಎತ್ತಿಟ್ಕೊಂಡಿರ್ತೀವಿ. ಸೊ ಅದನ್ನು ಸಹ ಇವಾಗ ಆ್ಯಡ್ ಮಾಡ್ತಿದ್ದಾರೆ. ಫುಲ್ಲು ಸ್ಮ್ಯಾಶ್ ಮಾಡೋದು ಬೇಡ, ನೋಡಿ ಇಲ್ಲಿ ಅಜ್ಜಿ ಎಷ್ಟು ಮಾಡ್ತಿದಾರಲ್ಲ, ಸೊ ಅಷ್ಟು ಮಾಡಿದ್ರೆ ಸಾಕು. ಇಷ್ಟು ಮಾಡಿ ಎತ್ತಿಟ್ಕೋಬೇಕು. ನೋಡಿ ಇದನ್ನ ಎಲ್ಲ ಆ್ಯಡ್ ಮಾಡ್ಬಿಟ್ಟು ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಆಲೂಗಡ್ಡೆನ ಹಾಕಿದ್ಮೇಲೆ ಒಂದ್ ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಯಾಕಂದ್ರೆ ಆಲೂಗಡ್ಡೆ ಮತ್ತೆ ಮೊಟ್ಟೆ ಅದೆಲ್ಲ ನೀಟಾಗಿ ಕಂಬೈನ್ ಆಗ್ಬೇಕಲ್ಲ, ಸೊ ಹಂಗಾಗಿ ಅದನ್ನ ನೀಟಾಗಿ ಫ್ರೈ ಮಾಡ್ಕೋಬೇಕು. ಸೊ ಅದೆಲ್ಲ ಆದ್ರೆ ಈಗ ಆಲೂಗಡ್ಡೆ ಮತ್ತೆ ಮೊಟ್ಟೆ ಪಲ್ಯ ರೆಡಿ ಆಗುತ್ತೆ. ಚಪಾತಿ ಮಾಡ್ಬೇಕು ಇವಾಗ. ಅಜ್ಜಿ ಎಲ್ಲ ಪಲ್ಯ ಮಾಡಿ ರೆಡಿ ಮಾಡಿ ಇಟ್ಟು ಹೋದ್ರು, ನಾನು ಕೂಡ ಚಪಾತಿ ಮಾಡ್ಕೊಳ್ಳೋಣ ಇವಾಗ, ಪಲ್ಯ ರೆಡಿ ಆಗಿದೆ ಅಂತ ಹೇಳಿ ಚಪಾತಿಗೆ ರೆಡಿ ಮಾಡ್ಕೊಂಡಿದ್ದೆ. ಹಿಟ್ಟು ಆಲ್ರೆಡಿ ಕಲ್ಸಿಟ್ಟು ಹೋಗಿದ್ದೆ ನಾನು ವಾಕ್ ಹೋಗೋದ್ಕಿಂತ ಮುಂಚೆನೆ. ಚೆನ್ನಾಗಿ ನೆನ್ಕೊಂಡುತ್ತೆ, ಚೆನ್ನಾಗಿ ಬರುತ್ತೆ ಸಾಫ್ಟಾಗಿ ಚಪಾತಿ ಅಂತ.
ನಮ್ಮನೇಲಿ ಬೆಳಿಗ್ಗೆ ಮಾಡಿಟ್ಟಿದ್ದ ಚಪಾತಿ ಸಂಜೆವರೆಗೂ ಅಷ್ಟೇ ಸಾಫ್ಟ್ ಆಗಿರುತ್ತೆ. ಅದ್ರಲ್ಲಿ ನನ್ನ ಸೀಕ್ರೆಟ್ ಏನಪ್ಪಾ ಅಂತಂದ್ರೆ, ನಾನು ಹಿಟ್ಟನ್ನ ಕಲಸುವಾಗ ಮೊಸರನ್ನ ಹಾಕಿ ಕಲಿಸ್ತೀನಿ. ಹಾಗೆ ಹಿಟ್ಟನ್ನ ಕಲಸುವಾಗಲೇ ಎಣ್ಣೆ ಹಾಕೊಂಡು ಕಲಸ್ಕೊಂಡ್ಬಿಡ್ತೀನಿ. ಬೇಯಿಸೋವಾಗ ನಾನು ಎಣ್ಣೆ ಹಾಕಲ್ಲ, ಚಪಾತಿಗೆ ಆಯಿಲ್ ಹಾಕಲ್ಲ. ಸೊ ಹಂಗಾಗಿ ಅದನ್ನ ನಾನು ಎಷ್ಟೇ ಒತ್ತಿಟ್ರು ತುಂಬಾ ಸಾಫ್ಟ್ ಆಗಿನೇ ಇರುತ್ತೆ. ಸೊ ಚಪಾತಿನೆಲ್ಲ ಮಾಡಿ ಮುಗಿಸ್ಕೊಂಡು ಚಪಾತಿ ತಿನ್ಕೊಂಡ್ವಿ ನಾವು, ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡ್ವಿ. ಇಲ್ಲಿ ನೋಡಿ, ನಮ್ಮ ಪಾಪ ಊಟ ಮಾಡಿಸ್ಬೇಕಾದ್ರೆ ಬುಜ್ಜಿನೂ ಬಂದಿದ್ದ, ನನಗೂ ಮೊಸರು ತಿನ್ಸು ಅಂತ. ಮೊಸರು ತಿನ್ಸಿದ್ರೆ ಅವ್ನ ಎಕ್ಸ್ಪ್ರೆಷನ್ಸ್ ನೋಡಿ ಹೆಂಗ್ ಕೊಡ್ತಾನೆ ನೋಡಿ ನೋಡಿ ನೋಡಿ, ನಾಚಿಕೆ ಆಗೋಯ್ತು ಅವನಿಗೆ ನಾನು ನೋಡಿದ ತಕ್ಷಣನೇ. ಎಷ್ಟು ಚೆನ್ನಾಗಿ ಎಲ್ಲಾನು ಮಾಡ್ತಾನೆ, ಕಣ್ಣೆಲ್ಲ ಸಣ್ಣ ಮಾಡ್ಕೊಂಡು ಜೋರಾಗಿ ನಗದು. ನಾವು ಪಾಪ ಜೊತೆ ಆಟ ಆಡ್ಕೊಂಡು ಇರುವಾಗಲೇ ನಮ್ಮ ಹಸ್ಬೆಂಡ್ ಹೋಗಿ ಚಿಕನ್ ತಗೊಂಡ್ ಬಂದ್ರು ಮಧ್ಯಾಹ್ನಕ್ಕೆ ಅಂತೇಳಿ. ನಾನು ಸ್ವಲ್ಪ ಚಿಕನ್ ಫ್ರೈ ಹಾಗೆ ಚಿಕನ್ ಸಾಂಬಾರ್ ಸಹ ಎರಡೂ ಮಾಡಿದ್ದೆ, ಅಕ್ಕ ಬಂದಿದ್ರಲ್ಲ ಹಂಗಾಗಿ. ಸ್ಯಾಟರ್ಡೆ ಒಬ್ಬಟ್ಟು ಮಾಡಿದ್ವಿ. ಸೊ ಅದ್ರ ವಿಡಿಯೋನ ಅಪ್ಲೋಡ್ ಮಾಡೋಕ್ಕಾಗ್ಲಿಲ್ಲ, ಮಾಡ್ಕೊಳ್ಳೋದಕ್ಕೂ ಸಹ ಆಗ್ಲಿಲ್ಲ, ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡಿದ್ವಿ. So chicken sambar, chapati, rice, fry ಎಲ್ಲ ಮಾಡಿ ತಿಂದು ಮಲ್ಕೊಂಡು ಎದ್ದೇಳಷ್ಟರಲ್ಲಿ ಅಣ್ಣ ಬಂದ್ರು, ಅಕ್ಕನ ಮತ್ತೆ ಪಾಪುನ ಕರ್ಕೊಂಡು ಹೋಗೋದಕ್ಕೆ ಅಂತ. ಈ ಗ್ಯಾಪಲ್ಲಿ ಅಕ್ಕಂಗೆ ಜ್ವರ ಬೇರೆ ಬಂದ್ಬಿಟ್ಟಿತ್ತು, ಅದಕ್ಕೆ ಅಣ್ಣ ಬೇಗ ಬಂದ್ರು, ಇಲ್ಲಾಂದ್ರೆ ಇಷ್ಟು ಬೇಗ ಹೋಗ್ತಾ ಇರ್ಲಿಲ್ಲ. ಸೊ ಹಂಗಾಗಿ ಬೇಗ ಹೊರಟ್ರು. ಇವ್ರು ಹೊರಡೋ ಟೈಮಲ್ಲಿ ಪಾಪು ಎದ್ದಿರ್ಲಿಲ್ಲ, ಮಲ್ಕೊಂಡ್ಬಿಟ್ಟಿದ್ದ. ಸೊ ಹಂಗಾಗಿ ಅವನಿಗೆ ಗೊತ್ತಿಲ್ಲ. ಆಮೇಲೆ ಎದ್ಬಿಟ್ಟು ಎಲ್ಲೋದ ಬುಜ್ಜಿ ಅಂತ ಕೇಳ್ತಾ ಇದ್ದ. ಸೊ ಅವನಿಗೂ ಎದ್ದಾದ್ಮೇಲೆ ಒಂದ್ ಸ್ವಲ್ಪ ಹಾಲು ಕೊಟ್ಟೆ ಕುಡಿಯೋಕೆ. ಕುಡ್ಕೊಂಡು ನಮ್ಮನೆ ಅಕ್ಕಪಕ್ಕ ಇರೋದು ಪಾಪು ಫ್ರೆಂಡ್ಸು ಹಾಗೆ ನನ್ನ ಫ್ರೆಂಡ್ ಜೊತೆಗೆ ಎಲ್ರು ವಾಕ್ ಹೋದ್ವಿ. ನನಗೆ ತುಂಬಾ ಇಷ್ಟ ಫ್ರೆಂಡ್ಸ್ ಜೊತೆಗೆಲ್ಲ ವಾಕ್ ಹೋಗೋದು, ಆಟ ಆಡೋದು ಅಂತಂದ್ರೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಮಣ್ಣಲ್ಲೆಲ್ಲ ಆಟ ಆಡ್ತಿದ್ದ. ನಾನು ಯೂಶಲಿ ಮಣ್ಣಲ್ಲೆಲ್ಲ ಆಟ ಆಡೋದಕ್ಕೆ ಬಿಡ್ತೀನಿ. ಮಣ್ಣಲ್ಲಿ ಆಟ ಆಡೋದ್ರಿಂದ ಇಮ್ಯೂನ್ ಸಿಸ್ಟಮ್ ಅಂದ್ರೆ ರೋಗ ನಿರೋಧಕ ಶಕ್ತಿ ಚೆನ್ನಾಗಿರುತ್ತಂತೆ. ಸೊ ಮುಂಚೆ ನಾವೆಲ್ಲ ಎಷ್ಟು ಚೆನ್ನಾಗಿ ಬರೀ ಮಣ್ಣಲ್ಲೇ ಆಟ ಆಡ್ಕೊಂಡಿರ್ತಿದ್ವಿ. ಇವಾಗಿನ ಮಕ್ಕಳೆಲ್ಲ ಬ ಬರೋದೇ ಇಲ್ಲ, ಆಚೆನೇ ಬರಲ್ಲ, ಪೇರೆಂಟ್ಸು ಆಚೆ ಕಳ್ಸಲ್ಲ. ಬಟ್ ಯಾಕೆಂದ್ರೆ ಜನ್ರೇಷನ್ ಕೂಡ ಹಂಗಿದೆ, ಮಕ್ಕಳು ಎಲ್ಲಿ ಯಾವ ರೀತಿ ಹಾಳಾಗ್ತಾರೋ ಗೊತ್ತಿಲ್ಲ. ಸೊ ಹಂಗೆ ಬೇರೆ ಮಕ್ಕಳು ಹೆಂಗಿರ್ತಾರೆ ಅಂತನೂ ಗೊತ್ತಿಲ್ಲ, ಹಂಗಾಗಿ ಪೇರೆಂಟ್ಸ್ಗೂ ಕೂಡ ಭಯ ಆಗ್ತಿರುತ್ತೆ. ಸೊ ನಾನು ಅದೆಲ್ಲ ಏನೂ ರಿಸ್ಟ್ರಿಕ್ಟ್ ಮಾಡಲ್ಲ, ಪಾಪುನ ಮಕ್ಕಳ ಜೊತೆ ಆಟ ಆಡಕ್ ಬಿಡ್ತೀನಿ. ಇಲ್ಲಿಂದ ಆಟ ಆಡಿಸ್ಕೊಂಡು ಮನೆಗೆ ಕರ್ಕೊಂಡೋಗಿ ತಿನ್ನೋದಕ್ಕೆ ಅವನು ಸ್ವಲ್ಪ ಡ್ರೈ ಫ್ರೂಟ್ಸ್ ಕೊಟ್ಟೆ, ಡ್ರೈ ಫ್ರೂಟ್ಸ್ ಕೇಳ್ದ. ಸೊ ಆಮೇಲೆ ನೈಟ್ ಊಟ ಮಾಡಿಕೊಂಡು ರೆಸ್ಟ್ ಮಾಡಿದ್ವಿ. ಇದು ನನ್ನ ಇವತ್ತಿನ ವ್ಲಾಗ್ ಆಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡೋದನ್ನು ಮರಿಬೇಡಿ.